ವೇದಿಕೆ ಮೇಲೆ ಈ ನಾಡಿನ ಹೆಸರಾಂತ ಜಗದ್ಗುರುಗಳಿದ್ದಾಗ ಯಾರೂ ಕೂಡ ಜೈಕಾರವನ್ನ ಕೂಗಬಾರ್ದು. ಅವರ ಆಶೀರ್ವಚನವನ್ನ ಶಾಂತಚಿತ್ತವಾಗಿ ತಾವೆಲ್ಲ ಕೇಳಬೇಕು. ಹೌದು, ಸ್ವಾಮೀಜಿಯವರು ತಮ್ಗೆ ಆಶೀರ್ವಚನವನ್ನ ಮಾಡಿ ಮುಂದುವರಿಸ್ತಾರೆ ಕಾರ್ಯಕ್ರಮ. ಈ ವೇದಿಕೆಗೆ ನಮ್ಮ ನೆಚ್ಚಿನ ಸಂಸದರಾದಂತಹ ಸುಮಲತಾ ಮೇಡಮ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ. ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಸುತ್ತೂರು ಶ್ರೀಗಳು ತಮ್ಮನ್ನ ಉದ್ದೇಶಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ.
ಅಣ್ಣ ನಮಸ್ಕಾರ. ದಯಮಾಡಿ ಅಣ್ಣ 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 ಇರೋಣ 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 ಒಂದ್ ನಿಮಿಷ ಇರೋಣ. ನೋಡಿ, ನೀವು ಬಂದಿದ್ರ ಖುಷಿಗೆ ಬಂದಿದ್ರ, ದೊಡ್ಡವರು ದೇವ್ರ ಸಮಾನ ಆದಂತರು ಗುರುಜಿಗಳು ಮಾತಾಡ್ಬೇಕಾದ್ರೆ ದಯಮಾಡಿ ಎರಡು ನಿಮಿಷ ಕಾಲಾವಕಾಶ ಕೊಡ್ಬೇಕು. ನಾವ್ ಹಿಂಗ್ ಕಿರ್ಚ್ತಾ ಇದ್ರೆ ಅಣ್ಣ ತಪ್ಪಾಗುತ್ತೆ. ದಯಮಾಡಿ ಅಣ್ಣ, ಅಣ್ಣ ದಯಮಾಡಿ ನಿಮ್ ಕಾಲ್ಗಳಿಗೆ ಮುಗಿತೀನಿ ಇಲ್ಲಿಂದಾನೆ. ದಯಮಾಡಿ ಎರಡು ನಿಮಿಷ ಸ್ವಲ್ಪ ಸುಮ್ಮನೆ ಇರ್ಬೇಕು.